ನಮಸ್ಕಾರ ಮಾರ್ರೆ, ಹೆಂಗಿದ್ದೀರ ಎಲ್ಲ? ನಾನು ನಿಮ್ಮ ಸುಜಾತ ಮಲ್ನಾಡ್. ನಿಮ್ಮ ಕಡೆ ಎಲ್ಲ ಮಳೆ ಬರ್ತಿತ್ತ ಜೋರು? ನಮ್ಮ ಕಡೆ ನೋಡಿ ಒಂದು ಮಳೆ ಹಿಡ್ಕೊಂಡದೆ ಮಾರ್ರೆ, ಹಂಗೆ ಹಿಂಗಲ್ಲ, ಬರ್ತಾಯಿದೆ ಬರ್ತಾಯಿದೆ ಬರ್ತಾಯಿದೆ. ಎಂಥ ಕೆಲಸ ಮಾಡೋಕ್ಕೂ ಇಲ್ಲ ಮಾರ್ರೆ, ಆ ಥರ ಮಳೆ ಹಿಡ್ಕೊಂಬಿಟ್ಟಿದೆ. ನಿಮ್ಗೆ ಮಲೆನಾಡು ಅಂದರೆ ಗೊತ್ತೇ ಇದೆಯಲ್ಲ, ಯಾವಾಗ ಕಂಡ್ರೂ ಮಳೆ. ಈ ಮಳೆಗಾಲದಲ್ಲಂತೂ ಒಂದು ಹನಿ ಬಿಡೋದಿಲ್ಲ ಕೆಲವು ಸಲ ಹಿಡ್ಕೊಂಬಿಟ್ರೆ. ಅದೇ ಥರ ಮಾರ್ರೆ ಭಾರಿ ಹಿಡ್ಕೊಂಬಿಟ್ಟದೆ. ಈ ಸಲ ಬೇಸಿಗೆಲ್ಲಂತೂ ಎಷ್ಟು ಬಿಸಿಲು ಬಂದಿತ್ತಂದರೆ ನಾವೆಲ್ಲ ಖರ್ಚಿ ಹೋಗಬೇಕು, ಅಷ್ಟು ತನಕನೂ ಬಿಸಿಲು ಬಂತು ಮಾರ್ರೆ. ಈ ಮಳೆಗಾಲ ಹಿಡ್ಕೊಂಡ್ರ ಮೇಲೆ ಈ ಥರ ಮಳೆ ಹಿಡ್ಕೊಂಬಿಟ್ರೆ ತೋಟಕ್ಕೆ ಔಷಧಿ ಹೊಡೆಯೋದ, ಆ ಸೋಗೆ ಎಲ್ಲ ಬಿದ್ದಿದ್ದಾವೆ ಅದನ್ನೆಲ್ಲ ಎಳ್ದು ಹಾಕೋದ, ಎಂತ ಮಾಡೋದಂತ ಗೊತ್ತಾಗೋದಿಲ್ಲ. ಆದರೆ ಒಂದು ಹೇಳ್ತೀನಿ, ಎಷ್ಟೇ ಮಳೆ ಬರಲಿ ಎಷ್ಟೇ ಬಿಸಿಲು ಬರಲಿ, ನಮ್ಮ ಮಲೆನಾಡಲ್ಲಿ ಜೀವನ ಮಾಡೋಕ್ಕೆ ಭಾರಿ ಚಂದ ಮಾರ್ರೆ. ಅಲ್ಲೊಂದು ಪ್ರಕೃತಿನೇ ಹಾಗೆ ಮಾರ್ರೆ, ನೋಡೋಕ್ಕಷ್ಟು ಚಂದ ಇರುತ್ತೆ. ನೀವೇನಾದರೂ ಟೂರ್ ಗೀರ್ ಹೋಗೋದಾದರೆ ನಮ್ಮ ಮಲೆನಾಡು ಕಡೆ ಒಂದು ಸಲ ಬಂದು ಹೋಗಿ ಆಯಿತಾ, ಭಾರಿ ಚಂದ ಇರುತ್ತೆ ಮಾರ್ರೆ. ಹಾಗೆಯೇ ಈಗ ಹಲಸಿನಕಾಯಿ ಬೇಸಿಗೆಯಲ್ಲಿ ಹಣ್ಣಾಗೋದು ಬಿಟ್ಟು ಈಗ ಮಳೆಗಾಲದಲ್ಲಿ ಹಣ್ಣಾಗೋಕ್ಕೆ ಶುರು ಮಾಡಿದೆ. ಈ ಹಣ್ಣನ್ನು ನೋಡಿದ ಮೇಲೆ ನಾವು ಏನಾದರೂ ತಿಂಡಿ ಮಾಡೋದು ನಮ್ಮ ಕಡೆ ಸಹಜ ಅಲ್ವಾ. ಹಾಗಾಗಿ ನಾನು ಇವತ್ತು ಹಲಸಿನಕಾಯಿ ಕಡುಬು ಮಾಡಿಬಿಡ್ಬೇಕಂತ ಎಲ್ಲ ತಯಾರು ಮಾಡಿಕೊಂಡೆ. ಹಲಸಿನಕಾಯಿ ಕಡ್ದು ತೊಳೆ ಎಲ್ಲ ಬಿಡಿಸಿಟ್ಕೊಂಡು ಅಕ್ಕಿ ನೆನೆಸಿಟ್ಟು ಮೆಣಸು ಮತ್ತು ತೆಂಗಿನಕಾಯಿ ಎಲ್ಲ ತುರಿದು ಎಲ್ಲ ರೆಡಿ ಮಾಡಿ ಇಟ್ಕೊಂಡೆ. ಇವತ್ತು ಸಂಜೆ ಒಳಗಂತೂ ಹಲಸಿನಕಾಯಿ ಕಡುಬು ಮಾಡಲೇಬೇಕು ಅಂತೇಳಿ. ಹಲಸಿನಕಾಯಿ ಕಡುಬು ಮಾಡೋದೇನು ಭಾಳ ಕಷ್ಟ ಇಲ್ಲ ಮಾರ್ರೆ. ಅಕ್ಕಿ ಸ್ವಲ್ಪ ನೆನೆಸಿಟ್ಕೊಂಡು ಹಲಸಿನ ತೊಳೆ ಬಿಡಿಸಿಟ್ಕೊಂಡ್ರೆ ಅಕ್ಕಿ ಹಲಸಿನ ತೊಳೆ ಮೆಣಸು ಉಪ್ಪು ಹಾಕ್ಬಿಟ್ಟು ನೀರು ಹಾಕ್ದಂಗೆ ಹಾಗೆ ರುಬ್ಕೋಬೇಕಾಯ್ತಾ. ಜಾಸ್ತಿ ನೀರೆಲ್ಲ ಹಾಕಿದ್ರೆ ಇದೆಯಲ್ಲ ಅದು ನೀರು ನೀರಾಗಿ ಕಡುಬು ಚೆನ್ನಾಗಿ ಬರೋದಿಲ್ಲ. ಹಿಟ್ಟೆಲ್ಲ ರೆಡಿ ಆದಮೇಲೆ ನಾನು ಇದಕ್ಕೆ ತೆಂಗಿನಕಾಯಿ ತುರಿದು ಇಟ್ಕೊಂಡಿದ್ದೀನಲ್ಲ ಅದನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಆಮೇಲೆ ಈ ರೀತಿಯಾಗಿ ಚೆನ್ನಾಗಿ ಕಲಿಸ್ಕೋಬೇಕಾಯ್ತಾ. ಇದ್ರ ಜೊತೆಗೆ ಬಾಳೆ ಎಲೆನ ಈ ರೀತಿಯಾಗಿ ಚೆನ್ನಾಗಿ ಕಾಸ್ಕೋಬೇಕಾಯ್ತಾ. ಆಮೇಲೆ ಸರ್ಗೋಲಲ್ಲಿ ನೀರಿಟ್ಟು ಹಿಂಗೆ ಕಾಯಕ್ಕಿಟ್ಟರೆ ಅದು ಕಾಯ್ತಾ ಇರುತ್ತೆ. ಅಷ್ಟರಲ್ಲಿ ಕಡುಬು ಮಾಡ್ಕೋಬೋದು. ಕಡುಬು ಮಾಡೋದು ಏನು ಕಷ್ಟ ಇಲ್ಲ ಮರ್ರೆ. ಬಾಳೆ ಎಲೆಗೆ ಈ ಥರ ಹಿಟ್ಟೆಲ್ಲ ಹಾಕ್ಕೊಂಡು ಚೆನ್ನಾಗಿ ಮಡಿಸ್ಬಿಟ್ಟು ಈ ರೀತಿ ಉಲ್ಟಾ ಇಟ್ಬಿಟ್ಟು ಬೇಯಿಸ್ಬೇಕು. ಯಾಕೆಂದರೆ ಹಿಟ್ಟೆಲ್ಲ ಹೊರಗೆ ಬರುತ್ತಲ್ಲ ಅದಕ್ಕೆ. ಇದನ್ನು ಒಂದು 20 ನಿಮಿಷ ಆದರೂ ಚೆನ್ನಾಗಿ ಬೇಯಿಸ್ಕೋಬೇಕು, ಆವಾಗ ಚೆನ್ನಾಗಿ ಬರುತ್ತೆ. ನೋಡಿ 20 ನಿಮಿಷ ಆದಮೇಲೆ ಕಡುಬು ಚೆನ್ನಾಗಿ ಬೆಂದಿದೆ ಆಯಿತಾ. ಈಗ ನೋಡಿದ್ರಲ್ಲ, ರುಚಿ ರುಚಿಯಾಗಿದ್ದು ನಮ್ಮ ಮಲೆನಾಡಿನ ಸ್ಪೆಷಲ್ಲು ಹಲಸಿನ ಹಣ್ಣಿನ ಕಡುಬು ತಯಾರಾಯ್ತು ಮರ್ರೆ. ಈ ಹಲಸಿನ ಹಣ್ಣು ಕಡುಬು ಜೊತೆ ಬಿಸಿ ಬಿಸಿ ಒಂದು ಲೋಟ ಕಾಫಿ ಇದ್ದರೆ ಇದೆಯಲ್ಲ, ಭಾರಿ ಚೆಂದಾಗುತ್ತೆ ಮರ್ರೆ. ನಿಮ್ಮನೇಲೂ ಹಲಸಿನ ಹಣ್ಣು ಸಿಕ್ಕಿದ್ರೆ ಈ ರೀತಿಯಾಗಿ ಕಡುಬು ಮಾಡ್ಕೊಳ್ಳಿ ಆಯಿತಾ. ಮತ್ತು ದೋಸೆ ಮಾಡ್ಬೋದು, ಇಡ್ಲಿ ಮಾಡ್ಬೋದು, ಸುಮಾರು ಥರ ಮಾಡ್ಬೋದು. ಭಾರಿ ಚೆನ್ನಾಗಾಗುತ್ತೆ ಹಲಸಿನ ಹಣ್ಣಿನ ರೆಸಿಪಿಗಳೆಲ್ಲ. ನೋಡಿ ನಿಮ್ಮ ಹತ್ರ ಮಾತಾಡ್ತಾ ಮಾತಾಡ್ತಾ ಹೊತ್ತು ಹೋಗಿದ್ದೇ ಗೊತ್ತಾಗಲ್ಲ ಮಾರ್ರೆ. ಈ ರೋಡಂತೂ ನೋಡಿ ಜಲಪಾತ ನಮ್ಮ ರೋಡಲ್ಲೇ ಬಂದಿದೆಯೇನೋ ಅನಿಸುತ್ತೆ, ಆ ಥರ ಆಗಿದೆ. ಅಲ್ಲ ದನಕರುಗಳು ಬಂದು ಕೂಗ್ತಾ ಇದ್ದಾವೆ. ನಾನು ಚೂರು ದನಕರ ಕಟ್ಟಾಕೋಕ್ಕಿತ್ತು ಮಾರ್ರೆ, ಕೊಟ್ಟಿಗೆ ಮನೇಲಿ ಸುಮಾರು ಕೆಲಸ ಇತ್ತು. ಹೋಗಿ ಬರಲಾ? ಇನ್ನೊಂದು ವೀಡಿಯೋದಲ್ಲಿ ಸಿಗ್ತೀನತಾ. ಎಲ್ರಿಗೂ ಒಳ್ಳೇದಾಗ್ಲತಾ. ಹೋಗಿ ಬರ್ತೀನಿ. ಜೈ ಶ್ರೀರಾಮ್.